ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ ಸರ್.
ಸರ್, ಇದೊಂದು ಟಾಟಾ ಇಂಡಿಕನ ಗಾಡಿ ಕಳ್ಸ್ಕೊಡಿರೋದು?
ಹೌದು ಹೌದು ಸರ್.
ಎಷ್ಟು ಮಾಡಲ್ ಇದು?
ಸರ್, 2015 ಮಾಡಲು.
15 ಮಾಡಲ್ ಇದು?
ಹಾಂ.
ಓನರ್ಶಿಪ್ ಎಷ್ಟೈತನ ಗಾಡಿ?
ಸರ್, ಸೆಕೆಂಡ್ ಓನರ್ ಆಗಿದೆ.
ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಸರ್.
ಇನ್ಶೂರೆನ್ಸ್, FC ಎಲ್ಲ ಕೂಡ ಗಾಡಿ?
ಹೌದು ಹೌದು ಹೌದು.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ ಇದು?
ಹೌದು ಸರ್, ಟ್ಯಾಕ್ಸ್, FC, insurance ಎಲ್ಲ.
ಎಲ್ಲ ರನ್ನಿಂಗ್ ಐತೆ. ಇಂಡಿಕಾ V2 LX ಅಲ್ಲ?
V2 LX, power window, power steering, AC ಎಲ್ಲ ಇದೆ.
ಸೀಟ್ ಎಲ್ಲ ಚೆನ್ನಾಗೈತೆ?
ಹೊಸ ನ್ಯೂ ಸೀಟ್ ಸರ್.
ನೀವು ಸೀಟ್ ಕವರ ಸೀಟ್ ಇದೆ ಹೊಸ್ತಾ?
ಸೀಟ್ ಸರ್, ಹೊಸ ಸೀಟ್ ನೀವು.
ನೀವು ಸೀಟ್ ಹಾಕ್ತೀವಿ?
ಹಾ, ಹೊಸ seat.
AC?
AC, power steering, power window ಎಲ್ಲ ಇದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ಸರ್?
ರನ್ನಿಂಗ್ ಎಷ್ಟಾಗಿದೆ ಅಂದೆ ಗಾಡಿ?
ರನ್ನಿಂಗ್ 1.5 ಲಕ್ಷ ಓಡಿದೆ.
ಒಂದೂವರೆ. ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಹೌದು, ಚೆನ್ನಾಗಿದೆ ಸರ್.
ಟೈರ್ಗಳನ್ನು?
ಟೈರ್ ಒಂದು ಸ್ವಲ್ಪ ಒಂದು 50% ಇದೆ ಸರ್. ಟೈರ್ ಒಂದು ಸ್ವಲ್ಪ ಕಡಿಮೆ ಇದೆ ಅಷ್ಟೇ.
ಹೌದಾ?
ಹಾಂ.
ಡೀಸೆಲ್ ವೆಹಿಕಲ್ ಅಲ್ಲ ಇದು?
ಹೌದು, ಡೀಸೆಲ್.
ಎಷ್ಟು ಕೊಡ್ತಿದೆ ಮೈಲೇಜ್ ಪ್ರೆಸೆಂಟ್?
ಒಂದು 15 ಇದೆ, 80ವರೆಗೂ ಕೊಡುತ್ತೆ ಸರ್.
15 to 18.
ಹಾಂ.
ಓಕೆ, ಲೊಕೇಶನ್ ಎಲ್ಲಿ ಬರ್ತದೆ ನನ್ನ ಗಾಡಿ?
ಸರ್, ಇದು ಬೆಂಗಳೂರು.
ಬೆಂಗಳೂರು ಯಾವ ಏರಿಯಾದಲ್ಲಿ ಗಾಡಿ ಇರೋದು?
ನಲಗದ್ರನಹಳ್ಳಿ ಅಂತ, ಬೆಂಗಳೂರು ಹತ್ರ ನಲಗದ್ರನಹಳ್ಳಿ.
ಬೆಂಗಳೂರಿಂದ?
ಅಲ್ಲೇ ಬೆಂಗಳೂರಲ್ಲೇ ನಲಗದ್ರನಹಳ್ಳಿ, 8 ಮೈಲ್.
8 ಮೈಲ್. ಹಾಂ.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, 1.25 ಹೇಳ್ತೀನಿ. ಯಾರನ್ನ ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
1.10 ಕೊಡ್ತೀನಿ ಸರ್, ಫೈನಲ್ ಟು ಫೈನಲ್.
1,10,000 ಫೈನಲ್?
ಹಾಂ, 1,10,000 ಫೈನಲ್.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಮಾಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಖಂಡಿತ ಖಂಡಿತ ಸರ್.